ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರುವಂತೆ ನನ್ನ ಪ್ರೀತಿಯ ವ್ಯಕ್ತಿ ನಿಷ್ಠಾವಂತನಾಗಿದ್ದಾನಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಯಾಕೆ ಈ ಒಂದು ರೀಡಿಂಗನ್ನು ತಗೋತಾ ಇದ್ದೀನಿ ಅನ್ನೋದಾದರೆ, ಕೆಲವೊಬ್ಬರಿಗೆ gender is not a matter. ಕೆಲವೊಬ್ಬರಿಗೆ ಈ ಒಂದು ಪ್ರಶ್ನೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಉದ್ಭವ ಆಗ್ತಾ ಇರತ್ತೆ. ಮತ್ತೆ ಪ್ರಾಮಾಣಿಕವಾಗಿ ಇದ್ದಾರಾ ಅನ್ನೋದು ಎಷ್ಟು ಮುಖ್ಯ ಅನಿಸುತ್ತೆ ಅಂದರೆ, ಕೆಲವೊಮ್ಮೆ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ತುಂಬ ಕನ್ಫ್ಯೂಷನ್ಸ್ ಆಗತ್ತೆ. ಇವರು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದಾರಾ, ನಿಷ್ಠೆಯಿಂದ ಇದ್ದಾರಾ ಅನ್ನುವಂತಹ ಹಲವಾರು ಪ್ರಶ್ನೆಗಳು ಉದ್ಭವ ಆಗತ್ತೆ. ಅಥವಾ ಸಿಚುಯೇಷನ್ಸ್ಗಳಲ್ಲಿ ಯಾವಾಗ ಅವರು ನಿಮ್ಮನ್ನು ನೆಗ್ಲೆಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೋ ಅಥವಾ ಯಾವಾಗ ಬೇರೊಂದು ಕಡೆಗೆ ಅವರ ಗಮನ ಹೋಗೋದಕ್ಕೆ ಶುರು ಆಗುತ್ತೋ ಅಂತಹ ಸಂದರ್ಭಗಳಲ್ಲಿ ಈ ರೀತಿಯ ಪ್ರಶ್ನೆಗಳು ಉದ್ಭವಿಸುವಂತಹದ್ದು ಸಾಮಾನ್ಯವಾಗಿರತ್ತೆ. ಅಂತಹ ಸಿಚುಯೇಷನ್ಸ್ಗಳಲ್ಲಿ ಯಾರೇ ಇದ್ರೂ ಕೂಡ ಈ ರೀಡಿಂಗನ್ನು ನೀವು ನೋಡಬಹುದು. ಆ ತರಹದ ಸಿಚುಯೇಷನ್ಸ್ ಏನು ಇಲ್ಲ ಅನ್ನೋದಾದರೆ ಈ ರೀಡಿಂಗ್ ಏನು ನಿಮಗೆ ಅನ್ವಯ ಆಗೋದಿಲ್ಲ. ಓಕೆ, ಏನಾದರೂ ಪ್ರೀತಿಯಲ್ಲಿ ವೇರಿಯೇಷನ್ಸ್ಗಳಾಗಿ ನಿಜವಾಗ್ಲೂ ಇವ್ರು ನನ್ನನ್ನು ಪ್ರೀತಿಸ್ತಾ ಇದ್ದಾರಾ, ಪ್ರಾಮಾಣಿಕರಾಗಿದ್ದಾರಾ ಅನ್ನುವಂತಹ ಒಂದು ಅನುಮಾನ ಅಥವಾ ಒಂದು ಕ್ವಶನ್ ಮಾರ್ಕ್ ನಿಮ್ಮಲ್ಲಿ ಇದ್ದರೆ ಅಂತಹವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೋಸ್ಕರ ನಾನು ಎರಡು ಹಾರ್ಟನ್ನು ನಿಮಗೋಸ್ಕರವಾಗಿ ಕೊಟ್ಟಿದ್ದೇನೆ. ಬ್ಲೂ ಕಲರ್ ಇರುವಂತಹ ಹಾರ್ಟನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು pile number one. Pink colour ಇರುವಂತಹ ಹಾರ್ಟನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಯಾವ ಕಲರಿನ ಹಾರ್ಟ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ಹಾರ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಪ್ರೀತಿಸುವಂತಹ ವ್ಯಕ್ತಿ ನಿಮ್ಮಲ್ಲಿ ನಿಷ್ಠಾವಂತರಾಗಿದ್ದಾರಾ ಅಥವಾ ಪ್ರಾಮಾಣಿಕರಾಗಿದ್ದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋಬಹುದು. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುತ್ತೆ ಅಷ್ಟೇ. ಓಕೆ, ರೀಡಿಂಗನ್ನು ನೋಡೋಣವಾ? Okay, let start. Pile number one. So blue colour ಇರುವಂತಹ ಹಾರ್ಟನ್ನು ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದಾರೋ ಅವರಿಗೆ ಈ ರೀಡಿಂಗ್. ಓಕೆ, ನಿಮ್ಮಲ್ಲಿ ಪ್ರಶ್ನೆ, ಈ ಪ್ರಶ್ನೆಗೆ ಉತ್ತರವನ್ನು ಪಡ್ಕೋಬೇಕು ಅಂದರೆ ಯಾರು ನಿಮ್ಮ ಮನಸ್ಸಿನಲ್ಲಿ ಇದ್ದಾರೋ ಅಥವಾ ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರೋ ಆ ವ್ಯಕ್ತಿಯನ್ನ ನೆನಪಿಸಿಕೊಂಡು ನೀವು ಈ ರೀಡಿಂಗನ್ನು ಆ ರೀಡಿಂಗನ್ನು ನೋಡೋದಕ್ಕೆ ಮುಂಚಿತವಾಗಿ ಆಯ್ಕೆಯನ್ನು ಮಾಡಬೇಕಾಗತ್ತೆ. ಸೊ ಆಯ್ಕೆಗಳು ಕರೆಕ್ಟಾಗಿ ಆದ ತದನಂತರದಲ್ಲಿ ಈ ರೀಡಿಂಗನ್ನು ನೀವು ನೋಡಿ. ಕಾಶ್ ಕಾರ್ಡ್ ಶಫ್ಲಿಂಗಿನ ಆಧಾರದ ಮೇಲೆ ನಾವು ಈ ರೀಡಿಂಗನ್ನು ಮಾಡ್ತಾ ಇರ್ತೇನೆ. Okay, so spirits pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೋ ಬ್ಲೂ ಕಲರ್ ಹಾರ್ಟ್ ಇರೋರಿಗೆ ಅವರು ಪ್ರೀತಿಸುವಂತಹ ವ್ಯಕ್ತಿ ಇವರಿಗೆ ನಿಷ್ಠಾವಂತರಿ ನಿಷ್ಠಾವಂತರಾಗಿದ್ದಾರಾ ಅನ್ನೋದ್ರ ಬಗ್ಗೆ ಏನು ಉತ್ತರವನ್ನ ಕೊಡ್ತೀರಾ ಸ್ಪಿರಿಟ್ಸ್? ಸೊ ನೋಡಿ, ಇದಕ್ಕೆ ಒಂದು ಆನ್ಸರ್ ನಿಮ್ಗೆ ಬಂದಿರುವಂತಹದ್ದು ಎರಡು ಶಫ್ಲಿಂಗ್ ಕಾರ್ಡ್ಗಳು ನಿಮ್ಗೆ ಬಂದಿದೆ. ಒಂದು ವೀಲ್ ಆಫ್ ಫಾರ್ಚೂನ್ ಬಂದಿದೆ, ಇನ್ನೊಂದು ಹೈ ಪ್ರಿಸ್ಟಸ್ ಕಾರ್ಡ್ ಬಂದಿದೆ. ಸೊ ಅಲ್ಲಿಗೆ ಈ ವ್ಯಕ್ತಿ ಪ್ರೀತಿಯ ವಿಚಾರದಲ್ಲಿ ಆಗಿಂದಾಗೆ ಆಗಿಂದಾಗೆ ಬದಲಾವಣೆಗಳನ್ನ ಆಗ್ತಾ ಇರುವಂತಹ ವ್ಯಕ್ತಿ ಆಗಿರ್ತಾರೆ. ಒಂದು ಬಹಳಷ್ಟು ಚೇಂಜಸ್ಗಳು ಇವರಲ್ಲಿ ಇರುತ್ತೆ. ಅಂದ್ರೆ ಕಾನ್ಸ್ಟೆಂಟ್ ಆದಂತಹ ರೀತಿಯಲ್ಲಿ ಪ್ರೀತಿಯನ್ನ ಮಾಡೋದಾಗ್ಲಿ, ಕಾನ್ವರ್ಸೇಷನ್ಸ್ ಮಾಡೋದಾಗ್ಲಿ, ಕಮ್ಯುನಿಕೇಶನ್ಸ್ಗಳಲ್ಲಿ ಒಂದು ರೀತಿಯ ಒಂದು ಕಾನ್ಸ್ಟೆಂಟ್ ಆಗಿ ಇರೋದಾಗ್ಲಿ ಇಲ್ಲ. ಅಂದ್ರೆ ಒಂದೇ ರೀತಿಯಲ್ಲಿ ಈ ವ್ಯಕ್ತಿ ಇರೋದಿಲ್ಲ, ತುಂಬಾ ಚೇಂಜಸ್ಗಳನ್ನ ಮಾಡ್ಕೋತಾ ಇರ್ತಾರೆ ಅನ್ನೋದು ಒಂದಿದ್ರೆ, ಈ ವ್ಯಕ್ತಿಯಲ್ಲಿ ಪ್ರಾಮಾಣಿಕತೆ ಅನ್ನೋದಕ್ಕಿಂತ ಹೆಚ್ಚು ವಿಚಾರಗಳನ್ನ ನಿಮ್ಮಿಂದ ಬಚ್ಚಿಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಎಲ್ಲವನ್ನೂ ಕೂಡ ಓಪನ್ ಅಪ್ ಆಗಿ ನಿಮ್ಮ ಹತ್ರ ಹೇಳ್ಕೊಳ್ಳೋದಿಲ್ಲ ಅನ್ನುವಂತಹ ಎರಡು ಕಾರ್ಡ್ಗಳನ್ನ ಶಫ್ಲಿಂಗ್ ಕಾರ್ಡಿನಲ್ಲಿ ಒಟ್ಟಿಗೆ ಕೊಟ್ಟಿದ್ದಾರೆ. ಸೊ ಇನ್ಯಾವ ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಅಂದ್ರೆ ಈ ವ್ಯಕ್ತಿ ಪ್ರಾಮಾಣಿಕರಿದ್ದಾರೆ ಅನ್ನೋದು ಹೇಗೆ ಸಾಧ್ಯ? ಆಗಿಂದಾಗೆ ಅವರು ಬದಲಾವಣೆ ಆಗ್ತಾ ಇರ್ತಾರಲ್ವಾ, ಅದು ಅಲ್ದಿರ ಎಲ್ಲ ವಿಚಾರಗಳನ್ನ ಎಲ್ಲಿ ನಿಮ್ಗೆ ಹೇಳ್ತಾರೆ, ಎಲ್ಲವನ್ನ ಕೂಡ ಸೀಕ್ರೆಟ್ಸ್ ಅನ್ನುವಂತಹ ರೀತಿಯಲ್ಲಿಯೇ ಬಚ್ಚಿಡ್ತಾರಲ್ವಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮ್ಗೆ ಕಾರ್ಡ್ ಬಂದಿರುವಂತಹದ್ದು ಟೂ ಆಫ್ ಪೆಂಟಿಕಲ್ ರಿವರ್ಸ್ ಆಗಿ ಬರ್ತಾ ಇದೆ. ಒಂದು ಪ್ರೀತಿಯಲ್ಲಿ ಬ್ಯಾಲೆನ್ಸ್ ಅನ್ನೋದು ಇರೋದಿಲ್ಲ. ತುಂಬಾ ಜಗ್ಲಿಂಗ್ಗಳನ್ನ ಮಾಡುವ ಜೊತೆಗೆ ಇವರು ಬ್ಯಾಲೆನ್ಸ್ ಅನ್ನೇ ಕೂಡ ಮಾಡೋದಿಲ್ಲ. ಪ್ರೀತಿಯಲ್ಲಿ ಬ್ಯಾಲೆನ್ಸ್ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಆ ರೀತಿಯ ಬ್ಯಾಲೆನ್ಸ್ಗಳನ್ನ ಮಾಡೋದಿಲ್ಲ, ಮಾಡೋದಿಕ್ಕೆ ಬರೋದಿಲ್ಲ ಈ ವ್ಯಕ್ತಿಗೆ. ತುಂಬಾ ಒಂದು ರೀತಿಯಲ್ಲಿ ಇಂಬ್ಯಾಲೆನ್ಸ್ ಅನ್ನುವಂತಹ ರೀತಿಯಲ್ಲಿ, ಇಂಪೇಷನ್ಸ್ ಅನ್ನುವಂತಹ ರೀತಿಯಲ್ಲಿ ಈ ವ್ಯಕ್ತಿ ನಿಮ್ಮ ಜೊತೆಯಲ್ಲಿ ನಡ್ಕೋತಾ ಇರ್ತಾರೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡಿನ ಬಗ್ಗೆ ನಾವು ತಗೊಳ್ಳೋದಾದ್ರೆ ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ನೆಕ್ಸ್ಟ್ ಕಾರ್ಡ್ ಸ್ಪಿರಿಟ್, ನಿಷ್ಠಾವಂತರಿದ್ದಾರಾ? ನೋ ವೇ, ಇವರು ನಿಮ್ಮ ಜೊತೆಯಲ್ಲಿ ಬಹಳ ನಿಷ್ಠೆಯಿಂದ ಇರೋದಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಯಾಕೆ ಅಂದ್ರೆ ಈ ವ್ಯಕ್ತಿಯಲ್ಲಿ ಒಂದು ಸೀರಿಯಸ್ನೆಸ್ ಅನ್ನೋದೇ ಇರೋದಿಲ್ಲ. ಈ ವ್ಯಕ್ತಿ ಸೀರಿಯಸ್ ಆಗಿರೋದಿಲ್ಲ.
ತುಂಬಾ ಒಂದು ರೀತಿಯಲ್ಲಿ ಚೈಲ್ಡಿಶ್ ಆಗಿ ಬಿಹೇವ್ ಅನ್ನ ಮಾಡ್ತಾ ಇರ್ತಾರೆ. ಕಮಿಟ್ಮೆಂಟಿನ ಕಡೆಗಾಗ್ಲಿ, ಸೀರಿಯಸ್ಸಿನ ಕಮ್ಯೂ ಕಮ್ಯುನಿಕೇಶನ್ಸಿಗಾಗ್ಲಿ ಅಥವಾ ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವಂತಹ ವ್ಯಕ್ತಿಯಾಗ್ಲಿ ಆಗಿರೋದಿಲ್ಲ. ಇವರು ಅಷ್ಟೊಂದು ನಿಷ್ಠಾವಂತರಲ್ಲ ಅನ್ನೋದನ್ನ ಕ್ಲಿಯರ್ ಆಗಿಯೇ ಹೇಳ್ತಾ ಇದ್ದಾರೆ. ಸೊ ಯಾಕೆ ಈ ಉತ್ತರವನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಪ್ರೀತಿಗಳಲ್ಲಿ ನೀವೇ ಒಂದು ಸಾರಿ ಹಿಂದಿನ ವಿಚಾರಗಳನ್ನ ರಿವೈಂಡ್ ಮಾಡಿ ನೋಡಿದಾಗ ನಿಮಗೆ ಅರ್ಥ ಆಗತ್ತೆ, ಈ ಉತ್ತರಗಳು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಸೊ ಅಲ್ಲಿಗೆ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಟ್ಯಾರೋ ಕಾರ್ಡ್ಗಳ ಮೂಲಕ ಬರ್ತಾ ಇರುವಂತಹ ಉತ್ತರ ಏನಂದ್ರೆ, ನೀವು ಪ್ರೀತಿಸುವಂತಹ ವ್ಯಕ್ತಿ ನಿಷ್ಠಾವಂತರಾಗಿದ್ದಾರಾ ಅಥವಾ ಪ್ರಾಮಾಣಿಕರಾಗಿದ್ದಾರಾ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಇಲ್ಲ ಅನ್ನುವಂತಹ ಆನ್ಸರೇ ಬರ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. Go to the next pile number two. ಯಾರೆಲ್ಲ ಪೈಲ್ ನಂಬರ್ ಟೂ ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ರೀಡಿಂಗ್ ಅನ್ನ ನೋಡೋಣ. So spirits, pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಅವರು ಪ್ರೀತಿಸುವಂತಹ ವ್ಯಕ್ತಿ ನಿಷ್ಠಾವಂತರಾಗಿದ್ದಾರಾ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಏನಾಗಿ ಕೊಡ್ತೀರಾ? ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. Spirits, I request you spirits. Thank you so much. Very good. So shuffling ಕಾರ್ಡಿನಲ್ಲಿ ನಿಮಗೆ ಆಲ್ರೆಡಿ ಎರಡು ಕಾರ್ಡ್ಗಳು ಬಂದಿದೆ ನೋಡಿ. ಸೊ ಇನ್ನೊಂದು ಕಾರ್ಡನ್ನು ತಗೊಂಡು ನಿಮಗೆ ಆನ್ಸರನ್ನು ಮಾಡೋ ಪ್ರಯತ್ನವನ್ನ ಮಾಡ್ತೀನಿ. ಸೊ ಸ್ಪಿರಿಟ್ಸ್, ಇನ್ನೊಂದು ಕಾರ್ಡನ್ನು ಕೊಡೋದಾದ್ರೆ ಏನ್ ಹೇಳ್ತೀರಾ ಸ್ಪಿರಿಟ್ಸ್? ನಿಷ್ಠಾವಂತರಾಗಿದ್ದಾರಾ ಪೈಲ್ ನಂಬರ್ ಟೂ ಅವರು ಪ್ರೀತಿಸುವಂತಹ ವ್ಯಕ್ತಿ? ಹೌದು. ಸೊ ನೀವು ಪ್ರೀತಿಸುವಂತಹ ವ್ಯಕ್ತಿ ನಿಷ್ಠಾವಂತರಾಗಿದ್ದಾರಾ ಅಂದ್ರೆ ಹೌದು. ಅವರು ಏನನ್ನ ಹೇಳ್ಬೇಕು ಅಂತ ಅನ್ಕೊಂಡಿರ್ತಾರೋ ಅದನ್ನ ಹೇಳುವ ಪ್ರಯತ್ನವನ್ನ ಖಂಡಿತವಾಗಿಯೂ ಮಾಡ್ತಾರೆ. ನೋಡಿ, ತ್ರೀ ಆಫ್ ವ್ಯಾಂಟ್, ಇನ್ವಿಷನಿಂಗ್ ಫ್ಯೂಚರ್ನ ದೃಷ್ಟಿಯಿಂದ ಗಮನದಲ್ಲಿ ಇಟ್ಕೊಂಡು ನಿಮಗೆ ಏನು ಸತ್ಯಗಳನ್ನ ಹೇಳ್ಬೇಕೋ ಅದನ್ನ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಅಷ್ಟೊಂದು ಮೋಸಗಳಾಗ್ಲಿ, ವಂಚನೆಗಳಾಗ್ಲಿ, ದ್ರೋಹಗಳಾಗ್ಲಿ ಮಾಡುವ ಮನಸ್ಥಿತಿಗಳು ಇವರಲ್ಲಿ ಇರೋದಿಲ್ಲ. ಮತ್ತೆ ಇವರು ಕಮ್ಯುನಿಕೇಶನ್ಸ್ ಅನ್ನ ತುಂಬಾ ಚೆನ್ನಾಗಿ ಮಾಡುವಂತಹ ವ್ಯಕ್ತಿಯಾಗಿರ್ತಾರೆ. ಇವರು ಕೆಲಸದ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತಾರೆ. ಒಂದು ಕೆಲಸದಲ್ಲಿ ಈ ಪ್ರೀತಿ ಏನಾದ್ರೂ ಇನ್ವಾಲ್ವ್ ಆದಾಗ ಅವರು ಕ್ಲಿಯರ್ ಕಟ್ ಆಗಿ ನಿಮ್ಗೆ ಹೇಳ್ತಾರೆ. ಯಾಕೆ ಈ ಒಂದು ಉತ್ತರಗಳು ಬರ್ತಾ ಇದೆ ಅಂದ್ರೆ, for example pile number two ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಆ ನೀವು ಪ್ರೀತಿಸುವಂತಹ ಆ ವ್ಯಕ್ತಿ ತುಂಬಾ ಬ್ಯುಸಿಯಲ್ಲಿ ಇದ್ದಾಗ, ಕೆಲಸಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇದ್ದಾಗ ಆ ವ್ಯಕ್ತಿ ಪ್ರೀತಿಯ ಕಡೆಗೆ ಸ್ವಲ್ಪ ನೆಗ್ಲೆಕ್ಟ್ ಅನ್ನ ಮಾಡ್ತಾರೆ. ಯಾವಾಗ ಸ್ವಲ್ಪ ನೆಗ್ಲೆಕ್ಟ್ ಅನ್ನ ಮಾಡ್ತಾರೋ ನಿಮಗೆ ಆವಾಗ ಈ ಪ್ರಶ್ನೆ ಉದ್ಭವವಾಗತ್ತೆ, ಈಗ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದಾರಾ ಅನ್ನೋದು. ಬಟ್ ಆದ್ರೆ ಅವರು ಕೆಲಸದ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಾಗ ಅವರು ನಿಮ್ಗೆ ಹೇಳ್ತಾರೆ, ಏನೇ ವಿಚಾರವನ್ನ ಹೇಳುವಾಗ ನಿರ್ದಾಕ್ಷಿಣ್ಯವಾಗಿ ಹೇಳಿರ್ತಾರೆ, ಇಲ್ಲ ನಾನ್ ಸಿಗೋದು ಆಗಲ್ಲ, ನನಗೆ ನೀವು ಮೀಟ್ ಮಾಡೋಕ್ಕಾಗ್ಲಿ ಕಮ್ಯುನಿಕೇಶನ್ಸಿಗಾಗ್ಲಿ ಏನೇ ನೀವು ಪ್ರಯತ್ನವನ್ನ ಮಾಡ್ತಾ ಇದ್ರು ನಾನು ಬ್ಯುಸಿ ಅನ್ನುವಂತಹ ಮಾತನ್ನ ಹೆಚ್ಚಾಗಿ ಹೇಳ್ತಾ ಇರ್ತಾರೆ ಹೊರತು ಅವರಲ್ಲಿ ಯಾವುದೇ ರೀತಿಯ ತೊಂದರೆಗಳನ್ನೋದು ಅಥವಾ ಮೋಸಗಳನ್ನ ಮಾಡ್ಬೇಕು, ತೊಂದರೆಗಳನ್ನ ಕೊಡಬೇಕು ಅಥವಾ ನಿಮ್ಗೆ ಪ್ರಾಮಾಣಿಕನಾಗಿ ಇರಬಾರ್ದು ಅನ್ನುವಂತಹ ಮನಸ್ಥಿತಿ ಏನೋ ಅವರಿಗೆ ಇರೋದಿಲ್ಲ. ಅವರ ಕೆಲಸಗಳಲ್ಲಿ ಅವರು ಫ್ಯೂಚರಿನ ದೃಷ್ಟಿಯಿಂದ ಗಮನವನ್ನ ಕೊಡ್ತಾ ಇದ್ದಿದ್ರಿಂದ ಅವರು ನನ್ನ ಫ್ಯೂಚರ್ಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ಕೆಲಸಗಳಿಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು ಅನ್ನುವಂತಹ ಉದ್ದೇಶಗಳಿಗೋಸ್ಕರವಾಗಿ ಅವರು ನಿಮ್ಮನ್ನ ಅವಾಯ್ಡ್ ಮಾಡೋದಾಗ್ಲಿ ಅಥವಾ ಮೀಟ್ ಮಾಡೋದಾಗ್ಲಿ ಅಥವಾ ಕಮ್ಯುನಿಕೇಶನ್ಸ್ಗೆ ಸಿಗೋದಾಗ್ಲಿ ಡಿಲೇ ಮಾಡ್ತಾ ಇರ್ತಾರೆ ಅನ್ನೋದೊಂದನ್ನ ಬಿಟ್ರೆ ಬೇರೆ ಯಾವುದೂ ಇರೋದಿಲ್ಲ. ಮತ್ತೆ ಅವರಿಗೆ ಅವಕಾಶಗಳು ಬಂದಾಗ ಕರೆಕ್ಟಾಗಿ ಯುಟಿಲೈಸ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳು ಇರತ್ತೆ. ಪೆಂಟಿಕಲ್ಸ್ನ ವಿಚಾರವಾಗಿ, ಕೆಲಸದಲ್ಲಿ ದುಡಿಮೆಯ ವಿಚಾರವಾಗಿ ಅವರು ಹೆಚ್ಚು ಗಮನವನ್ನ, ಪ್ರೀತಿಗಿಂತಲೂ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತಾರೆ. ಸೊ ಹಾಗಿದ್ರೆ ಪ್ರೀತಿ ಸರಿ ಇಲ್ವಾ ಅಥವಾ ಪ್ರೀತಿ ಬೇಡ ಅನ್ನೋದು ಅವರ ಮನಸ್ಥಿತಿ ಅಂದ್ರೆ, ಪ್ರೀತಿಯೇ ಬೇರೆ, ದುಡಿಮೆಯೇ ಬೇರೆ ಆಗಿರತ್ತೆ. ಸೊ ಪ್ರೀತಿ ಚೆನ್ನಾಗಿರ್ಬೇಕು ಅಂದ್ರೆ ದುಡಿಮೆಯೂ ಕೂಡ ಚೆನ್ನಾಗಿರ್ಲೇಬೇಕು ಅನ್ನುವಂತಹ ಮನಸ್ಥಿತಿ ಯಾವಾಗ ರೂಢಿಸ್ಕೋತಾರೋ ಆಗ ಅವರು ಬ್ಯುಸಿ ಆಗೋದಕ್ಕೆ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಆ ಬ್ಯುಸಿ ಆದಂತಹ ಟೈಮಿನಲ್ಲಿ ಆ ಟೈಮನ್ನ ನಿಮ್ಗೆ ಕೊಡೋದಕ್ಕೆ ಸ್ವಲ್ಪ ಅವರಿಗೆ ಕಷ್ಟ ಆಗ್ತಾ ಇರುತ್ತೆ. ಹಾಗಿದ್ರೆ ಪೈಲ್ ನಂಬರ್ ಟೂ ಅವ್ರಿಗೆ ನಾವು ಹೇಳೋದಾದ್ರೆ, ನೀವು ಅಂದ್ರೆ ಪ್ರೀತಿಸುವಂತಹ ನೀವು ಪ್ರೀತಿಸುವಂತಹ ವ್ಯಕ್ತಿ ನಿಮ್ಗೆ ನಿಷ್ಠಾವಂತರಾಗಿದ್ದಾರಾ ಅನ್ನುವಂತಹ ಪ್ರಶ್ನೆಗೆ ಇನ್ನೊಂದು ಕಾರ್ಡನ್ನ ಕೇಳ್ಬಿಡ್ತೀನಿ. ಓಕೆ, ಎಸ್. ಸೊ ಆದ್ರೆ ಈಗಲೂ ಕೂಡ ಅವ್ರಿಗೆ ಹೇಳ್ತಾ ಇರೋದು, ನಿಷ್ಠಾವಂತ ಅನ್ನೋದಾದ್ರೆ ನನಗೆ ಹಲವಾರು ವಿಚಾರಗಳು ಇದೆ, ಹಲವಾರು ಕಮಿಟ್ಸ್ಮೆಂಟ್ ಕಮಿಟ್ಮೆಂಟ್ಗಳಿದೆ. ನಾನು ಕೆಲಸದ ಕಡೆಗೆ ಗಮನವನ್ನ ಕೊಡುವಾಗ ಬೇರೊಂದರ ಕಡೆಗೆ ಗಮನವನ್ನ ಕೊಡೋದು ಸದ್ಯಕ್ಕೆ ನನಗೆ ಆಗ್ತಾ ಇಲ್ಲ. ಒಂದು ಟೀಮ್ ವರ್ಕಿನಲ್ಲಿ ಮಾಡ್ತಾ ಇರುವಂತಹ ಕೆಲಸ ಇರಬಹುದು. ಸದ್ಯಕ್ಕೆ ಅವರು ಕೆಲಸದ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರುವುದರಿಂದ ಸ್ವಲ್ಪ ನೆಗ್ಲೆಕ್ಟ್ ಅನ್ನ ಮಾಡ್ತಾ ಇದ್ದೀನಿ ಅಷ್ಟೇ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಅಲ್ಲಿಗೆ ಪ್ರಾಮಾಣಿಕವಾಗಿದ್ದಾರಾ ಅನ್ನೋದಾದ್ರೆ, ನಿಮ್ಮ ಪ್ರಕಾರ ಪ್ರಾಮಾಣಿಕತೆ ಅನ್ನೋದಾದ್ರೆ ಟೈಮೇ ಕೊಡೋದು, ಪ್ರಾಮಾಣಿಕತೆ ಅಂದ್ರೆ ಟೈಮೇ ಕೊಡೋದು ಅನ್ನೋದಾದ್ರೆ ನನ್ನಲ್ಲಿ ಅಷ್ಟು ಟೈಮ್ ಇಲ್ಲ, ನಾನು ಕೆಲಸದ ಕಡೆಗೆ ಗಮನವನ್ನ ಕೊಡುವಾಗ ನನಗೆ ದುಡಿಮೆಯೇ ಹೆಚ್ಚು ಮುಖ್ಯ ಆಗತ್ತೆ. ಇದನ್ನ ನಾನು ನಿನ್ನ ಹತ್ರ ನಾನು ನಿರ್ದಾಕ್ಷಿಣ್ಯವಾಗಿ ಹೇಳೋ ಪ್ರಯತ್ನವನ್ನ ಕೂಡ ನಾನು ಮಾಡ್ತೀನಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ನಿಷ್ಠೆ ಇಲ್ವಾ ಅನ್ನೋದಾದ್ರೆ ನಿಷ್ಠೆ ಇದೆ, ಆದ್ರೆ ಭವಿಷ್ಯತ್ತಿನ ದೃಷ್ಟಿಯಿಂದ ಇವರು ಕೆಲಸದ ಕಡೆಗೆ ಗಮನವನ್ನ ಕೊಡ್ತಾ ಇದ್ದಾರೆ. ಆದ್ರೆ ಫೈಲ್ ನಂಬರ್ ಒನ್ ಅವರಿಗೆ ಹಾಗಲ್ಲ, ಪ್ರೀತಿಯ ವಿಚಾರದಲ್ಲಿ ನಿಷ್ಠೆಯೂ ಇಲ್ಲ, ಪ್ರಾಮಾಣಿಕತೆಯೂ ಇಲ್ಲ. ಇವರಲ್ಲಿ ಪ್ರಾಮಾಣಿಕತೆ, ನಿಷ್ಠೆ ಎಲ್ಲ ಇದ್ರೂ ಕೂಡ ನಿಮಗೆ ಟೈಮನ್ನು ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಷ್ಟೇ. ಸೊ ಪ್ರಾಮಾಣಿಕರಾಗಿಯೇ ಇದ್ದಾರೆ ಅನ್ನುವಂಥದ್ದನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.